ನಮಸ್ಕಾರ. ಇವತ್ತು ತುಂಬ ವಿಶೇಷವಾಗಿ ಹೇಳುವಂಥ ಹಾಡಿನ ಹೆಸರು Troll ಆಗುತ್ತೆ. Troll ಆಗುತ್ತೆ ಹಾಡು ತುಂಬ ವಿಶೇಷವಾಗಿ ಬಂದಿರುವಂಥದ್ದು, ಜನಕ್ಕೆ ಇಷ್ಟ ಆಗಿರುವಂಥದ್ದು. ಯಾರೆಲ್ಲ Troll ಒಳಗಡೆ ಇದ್ದಾರೋ ಅಥವಾ Troll ಆಗಿದ್ದಾರೋ ಅವರಿಗೆಲ್ಲ ಒಂದು ಕಡೆ ಹರ್ಟ್ ಆಗ್ಬೋದು. ಅದರ ಹೊರತಾಗಿ ಈ ಹಾಡನ್ನು ಅಬ್ಸರ್ವ್ ಮಾಡಿದಾಗ ನಿಮಗೆ ಒಂದಷ್ಟು ವಿಶೇಷ ಕಾಣುತ್ತೆ. ಪಾಳು ಬಿದ್ದ ಜಾಗ ಅನಿಸುತ್ತೆ, ಹಾಗೆಯೇ ಅಲ್ಲಿ ಇಲ್ಲಿ ಕಸ ಬಿದ್ದಿರುವಂಥ ಜಾಗ ಅನಿಸುತ್ತೆ. ಇದು ನಿಜವಾದ ಕಸ, ಈ ವಿಚಾರ ಇಲ್ಲಿ ಹೇಳುವಂಥದ್ದು. ಈ ನಿಜವಾದ ಕಸವನ್ನು ಉಪೇಂದ್ರ ಅವರು ಐಡಿಯಾ ಮಾಡಿ ರಿಯಲ್ ಒಂದು ಒಂದು ಲೋಡು ಕಸವನ್ನು ತರಿಸಿ ಸೆಟ್ಟಲ್ಲಿ ಹಾಕಿಸಿ ಅಲ್ಲಿ ಚಿತ್ರೀಕರಣ ಮಾಡಿಸಿರುವಂಥದ್ದು. ತುಂಬ ವಿಶೇಷವಾದ ಫೀಲ್ ಬರಲಿ ಅನ್ನೋ ಕಾರಣಕ್ಕಾಗಿ ಈ ಒಂದು ವಿಶೇಷ ಫೀಲ್ನಲ್ಲಿ ರೀಷ್ಮಾ ನಾಣಯ್ಯ ಡಾನ್ಸ್ ಮಾಡ್ತಾರೆ, ಕುಣಿತಾರೆ, ಅಲ್ಲಿ ಇಲ್ಲಿ ಓಡಾಡ್ತಾರೆ. ಹೀಗೆ ಒಂಥರ ಚಟುವಟಿಕೆಯಿಂದ ಕಾಣಿಸುವಂಥ ಒಂದು ವಿಶೇಷವಾದ ಹಾಡಿದು. ಇದನ್ನು ಹೆಚ್ಚು ಕಡಿಮೆ ನಾಲ್ಕು ದಿನ ಚಿತ್ರೀಕರಣ ಮಾಡಿರುವಂಥದ್ದು. ಈ ನಾಲ್ಕು ದಿನಗಳವರೆಗೂ ಕೂಡ ರೀಷ್ಮಾ ನಾಣಯ್ಯ ಅವರು ಆ ಸ್ಮೆಲ್ಲನ್ನು ಅನುಭವಿಸಿರುವಂಥದ್ದು. ಅವರ ಜೊತೆಗಿದ್ದಂತಹ ಕಲಾವಿದರು ಕೂಡ, ಟೆಕ್ನಿಷಿಯನ್ ಕೂಡ ಇದನ್ನು ಅನುಭವಿಸಿ ಈ ಹಾಡಿನಲ್ಲಿ ಈ ಥರ ಅನುಭವ ಆಗಿತ್ತು ಅಂತೇಳಿ ಹಂಚ್ಕೋತಾರೆ. ರೀಷ್ಮಾ ನಾಣಯ್ಯ ಇದನ್ನು ಒತ್ತಿ ಹೇಳುವಂಥದ್ದು. ಯಾಕಂದರೆ ಉಪೇಂದ್ರ ಅವರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೇನೆ, ಅವರು ನನ್ನ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಖುಷಿಯಲ್ಲಿ ಈ ಒಂದು ಸ್ಮೆಲ್ಲನ್ನು ಅನುಭವಿಸಿ ತುಂಬ ಕಷ್ಟಪಟ್ಟು ಡ್ಯಾನ್ಸ್ ಮಾಡಿರುವಂಥದ್ದು. ಇದು ತೆರೆ ಹಿಂದಿನ ಮಾತು ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.